ಹಾಯ್ ಮನಿ ಎನರ್ಜಿ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Chandanashree. Welcome to Money Energy three six nine. Friends, episode number ತ್ರೀನಲ್ಲಿ ನಾನು ನಿಮಗಾಗಿ ಕೊಡ್ತಾ ಇರುವ ಮೆಸೇಜ್ ಏನಪ್ಪ ಅಂದ್ರೆ, ಡೀಪ್ ಕ್ಲೆನ್ಸಿಂಗ್ ಅಂದರೆ ಡೀ ಕ್ಲಟರ್ ಮಾಡಬೇಕು ಮನೆಯಲ್ಲಿ. ಅಂದರೆ ಹಳೇ ವಸ್ತುಗಳನ್ನ, ವೇಸ್ಟ್ ವಸ್ತುಗಳನ್ನ, ಒಡೆದೋಗಿರೋ ಅಂಥ ಗಡಿಯಾರಗಳಾಗಿರ್ಬೋದು, ನಿಂತೋಗಿರುವ ರಿಪೇರಿ ಆಗಿರುವ ವಾಚಸ್ ಆಗಿರ್ಬೋದು, ಗಡಿಯಾರಗಳು, ಕ್ಲಾಕ್ಸು, ಬಟ್ಟೆಗಳು ಹತ್ತು ವರ್ಷ ಆಗಿದೆ ಅಂದರೆ ಅದರ ಲೈಫ್ ಸ್ಪ್ಯಾನ್ ಕಮ್ಮಿ ಆಗ್ತಾ ಹೋಗುತ್ತೆ. ಅಂದರೆ ಅದು ನೆಗೆಟಿವಿಟಿನ ಪ್ರೊಡ್ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹತ್ತು ವರ್ಷ ಹಿಂದೆ ಇರುವ ಒಂದು ಬಟ್ಟೆಗಳನ್ನ, ಹರಿದೋಗಿರೋ ಬಟ್ಟೆಗಳನ್ನ, ಕಂಡೀಷನಲ್ಲಿರುವ ಬಟ್ಟೆಗಳನ್ನ, ಹಳೆಯದನ್ನು ನೀವು ದಾನ ಮಾಡ್ಬೋದು. ಹರಿದೋಗಿರೋದು, ಇದಾಗಿರೋ, ಸ್ಪಾಯ್ಲ್ ಆಗಿರೋವಂಥ ಬಟ್ಟೆಗಳನ್ನ ನೀವು ಎಲ್ಲಾದರೂ ಹಾಕಿ ಬೆಂಕಿ ಹಾಕಬೇಡಿ, ಯಾರಿಗೂ ದಾನ ಮಾಡಬಾರ್ದು. ದಾನ ಮಾಡಬೇಕು ಅಂದರೆ ಕಂಡೀಷನಲ್ಲಿ ಇರುವ ಬಟ್ಟೆಗಳನ್ನ ಮಾತ್ರ ನೀವು ದಾನ ಮಾಡಿ, ಅಥವಾ ಹೊಸ ಬಟ್ಟೆಗಳನ್ನ ದಾನ ಮಾಡ್ಬೋದು. ಸೊ ಇದು ಮತ್ತು ಒಡೆದೋಗಿರೋ ವೇಸ್ ವೇಸ್ಟ್ ವಸ್ತುಗಳಿರುತ್ತೆ, ಹಳೆಯ ಪುರಾಣ ಕಾಲದ್ದು, ಇದನ್ನು ತಾತ ಮುತ್ತಾತ ಕಾಲ ಮಂಚ ಅಂತೇಳ್ಬಿಟ್ಟು ಕೆಲವರು ಇಟ್ಕೊಂಡಿರ್ತಾರೆ. ಹಳೆಯ ವಸ್ತುಗಳು ಏನೇ ಇರಲಿ, ಟೆನ್ ಇಯರ್ಸ್ಗಿಂತ ಮೇಲ್ಪಟ್ಟ ವಸ್ತುಗಳು ನಿಮ್ಮ ಮನೆಯಲ್ಲಿ ಏನಾದರೂ ಇದ್ದರೂ ಎಲ್ಲವನ್ನು ನೀವು ಇದು ಮಾ ತೆಗೆದು ಹಾಕಿ ಆಚೆ ಹಾಕ್ಬಿಡಿ ಅಥವಾ ದಾನ ಕೊಟ್ಬಿಡಿ. ಅದರಿಂದ ನೆಗೆಟಿವಿಟಿ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ ನಿಮ್ಮ ಮನೆಯಲ್ಲಿ. ಸೊ ನೀ ಈ declutter, deep cleaning at least six months once ಆದರೂ ನೀವು ಮನೆಯನ್ನು ಡೀಪ್ ಕ್ಲೀನಿಂಗ್ ಮಾಡ್ತಾ ಇರಬೇಕು. ಏಕೆಂದರೆ ನಾವು ಹೆಂಗಸರು ಹಾಗೆ, ಅದು ಕೆಲಸಕ್ಕೆ ಬರುತ್ತೇನೋ, ಈ ವಸ್ತು ಕೆಲಸಕ್ಕೆ ಬರುತ್ತೇನೋ, ಚಿಕ್ಕ ಚಿಕ್ಕ ಪಿನ್ನಿಂದ ಹಿಡಿದು ಎಲ್ಲವನ್ನು ಇಟ್ಟಿರ್ತೀವಿ. ಸೊ ನೀವು six months one time cleansing ಮಾಡಿದಾಗ ಯಾವ ವಸ್ತು ನಮ್ಗೆ ಬೇಕು, ಯಾವ ವಸ್ತು ಬೇಡ ಅಂತೇಳ್ಬಿಟ್ಟು ತೆಗೆದು ಆಚೆ ಹಾಕ್ತಾ ಇದ್ದರೆ ಆ ನೆಗೆಟಿವಿಟಿ, ಆ ವಸ್ತುಗಳಿಂದ ಬರುವ ನೆಗೆಟಿವ್ನ ನಾವು ಅವಾಯ್ಡ್ ಮಾಡ್ಬೋದು, ನಮ್ಮ ಮನೆಯಲ್ಲಿ ನೆಗೆಟಿವಿಟಿನ ಕಮ್ಮಿ ಮಾಡ್ಬೋದು. ಇದು ವೆರಿ ಇಂಪಾರ್ಟೆಂಟ್. ಡೀಕ್ಲಟರಿಂಗ್ ಅಂದರೆ ಇದು ಡೀಪ್ ಕ್ಲ ಕ್ಲೀನಿಂಗ್ ಅಂತ ಅರ್ಥ. So deep house cleaning every six ಮಂತ್ಸ್ಗೆ ಮಾಡ್ತಾ ಇರಿ. ಎಲ್ಲ ಮೇಯ್ನು ನಿಮ್ಮ ಟೈಮ್ ಚೆನ್ನಾಗಿದೆಯಾ, ನಿಮ್ಮ ಟೈಮ್ ಚೆನ್ನಾಗಿದ್ರೆ ನಾವು ಚೆನ್ನಾಗಾಗ್ತೀವಿ ಅಂತ ಹೇಳ್ತಾ ಇರ್ತೀವಲ್ಲ. So time is very important. ನಿಂತೋಗಿರೋ watches ನಿಮ್ಮ ಮನೇಲಿ ಇರಬಾರ್ದು, ಕ್ಲಾಕ್ಸ್ ಆಗಿರ್ಬೋದು, ವಾಚಸ್ ಆಗಿರ್ಬೋದು, ಅದು ಜೆಂಟ್ಸ್ ಯೂಸ್ ಮಾಡೋದ, ಲೇಡೀಸ್ ಯೂಸ್ ಮಾಡೋದ, ಮಕ್ಕಳದ್ದು any type of watches, clocks ಇಮಿಡಿಯೇಟಾಗಿ ಡಿಸ್ಪೋಸ್ ಮಾಡಿಬಿಡಿ, ಹಾಕ್ಬಿಡಿ. ಯೂಸ್ ಮಾಡ್ತೀರಾ, ಅದು ಕಂಡೀಷನಲ್ಲಿ ವರ್ಕ್ ಆಗ್ತಾ ಇರಬೇಕು, ಅಂಥದ್ದನ್ನು ಮಾತ್ರ ಯೂಸ್ ಮಾಡ್ಕೊಳ್ಳಿ. ಮಿಕ್ಕಿರೋದು ತುಂಬ ಇಟ್ಟಿರ್ತಾರೆ, ತುಂಬ ಕ್ಲಾಕ್ಸ್ ಇರುತ್ತೆ, ಅದು ಕೂಡ ಅಷ್ಟೇ ಡೇಂಜರ್. ತುಂಬ ಕ್ಲಾಕ್ಸ್ನ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ, ಯಾಕಂದರೆ ಶೆಲ್ಸು ಆಗೋಗ್ತಾ ಇರುತ್ತೆ, ಹಾಕಿರಲ್ಲ, ಡಮ್ಮಿಯಾಗೆ ಇಟ್ಕೊಂಡಿರ್ತಾರೆ. ಆ ಥರದ್ದನ್ನು ಕೂಡ ನೀವು ಯೂಸ್ ಮಾಡಬೇಡಿ. ಸ್ಟಾಪ್ ಆಗಿದೆ, ಕೆಲಸ ಮಾಡ್ತಾ ಇಲ್ಲ ಅಂದರೆ ಅದನ್ನು ಡಿಕ್ಲಟರ್ ಮಾಡಿಬಿಡಿ ಅಷ್ಟೇ, ಬೇಡ, ಅದನ್ನೆಲ್ಲ ತೆಗೆದು ಆಚೆ ಹಾಕ್ಬಿಡಿ. ಮತ್ತು ನೋಡಿ, ನೀಟಾಗಿ ಕ್ಲೆನ್ಸಿಂಗ್ ಮಾಡ್ತಾ ಇರಬೇಕು ಮನೆ. ಅಂದರೆ ನಾವು ಎವ್ರಿ ವೀಕಲ್ಲಿ ಕೆಲವರು ಒನ್ ಟೈಮ್ ಮನೆ ಮಾಪ್ ಮಾಡ್ತಾರೆ ಅಥವಾ ಟ್ವೈಸ್ ಮಾಡ್ತಾರೆ, ಥ್ರೈಸ್ ಮಾಡ್ತಾರೆ, ಅಥವಾ ಕೆಲವ್ರಿಗೆ ಡೈಲಿ ಕ್ಲೀನಿಂಗ್ ಮಾಡೋದು ಇರುತ್ತೆ. ನೀವು ಡೀಪ್ ಕ್ಲೀನಿಂಗ್ ಮಾಡುವಾಗ, ಮನೆ ಒರೆಸೋವಾಗ ಸಾಲ್ಟ್ ಯೂಸ್ ಮಾಡಿ. ಕ್ಲೀನಿಂಗ್ಗೆ ಸಾಲ್ಟು, ಅರಿಶಿನ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊಳ್ಳಿ, ನೀರು ಒಳಗಡೆ ಮಿಕ್ಸ್ ಮಾಡಿಕೊಂಡು ಮಾಡಿ. ಫೆನೈಲು ಅದು ಇದು ಯೂಸ್ ಮಾಡ್ತೀವಲ್ಲ, ಅದೆಲ್ಲ ನಿಮಗೆ ನೆಗೆಟಿವಿಟಿ ತೆಗಿಯೋದಿಲ್ಲ. ಜರ್ಮ್ಸ್ ತೆಗಿಬೋದೇನೋ, ಬ್ಯಾಕ್ಟೀರಿಯಾ ತೆಗಿಬೋದೇನೋ ಅಷ್ಟೇ ಹೊತ್ತು ನಿಮಗೆ ಡೀಪ್ ಕ್ಲೆನ್ಸಿಂಗ್ ಆಗೋದಿಲ್ಲ. ಅಂದರೆ ನೆಗೆಟಿವಿಟಿನ ತೆಗೆಯುವ ಶಕ್ತಿ ಫೆನೈಲ್ಸ್ಗೆ ಎಲ್ಲ ಇರೋದಿಲ್ಲ. ಏನಿದ್ರು ಸಾಲ್ಟನ್ನ ಮಿಕ್ಸ್ ಮಾಡಿ. ನೀವು ಫೆನೈಲ್ ಹಾಕಿದ್ರೂ ಸಾಲ್ಟು ಅರಿಶಿನ ಹಾಕಿ ಏನಾಗೋದಿಲ್ಲ. ಸೊ ಇದು ಹಾಕಿದ್ರೇ ನಿಮ್ಮ ಮನೆ ಕ್ಲೆನ್ಸಿಂಗ್ ಅನ್ನೋದು ಆಗುತ್ತೆ. ಅದಾದಮೇಲೆ ನಾವು ಫಿಸಿಕಲ್ ಆಗಿ ಕ್ಲೆನ್ಸಿಂಗ್ ಹೇಗೆ ಮಾಡ್ಕೋಬೇಕು? ಎವ್ರಿ ಡೇ ಸ್ನಾನ ಮಾಡ್ತೀವ, ಆ ಸ್ನಾನದಲ್ಲೂ ಆ ಬಕೆಟ್ಗೆ, ಬಕೆಟ್ ಆಫ್ ವಾಟರ್ಗೆ ಒಂದು ಪಿಂಚ್ ಆಫ್ ಸಾಲ್ಟ್, ಅರಿಶಿನ ಹಚ್ ಹಾಕಿ ಮಿಕ್ಸ್ ಮಾಡಿ. ಆ್ಯಂಡ್ ಅರೋಮಾ ಆಯಿಲ್ಸ್ ಅಂತ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಫ್ಲೇವರ್ಸಲ್ಲಿ ಬರುತ್ತೆ. Lavender flavour, lemon flavour, rose flavour, jasmine flavour ಎಲ್ಲ ಬರುತ್ತೆ. ಸೊ ಆ ಫ್ಲೇವರ್ಸ್ ಚೇಂಜಸ್ ಇರುತ್ತೆ, ಮಾರ್ಕೆಟಲ್ಲಿ ತುಂಬ ಅವೈಲಬಿಲಿಟಿ ಇದೆ. ನೀವು ಅದನ್ನು ಯೂಸ್ ಮಾಡಿಕೊಂಡು ಒಂದೊಂದು ಡ್ರಾಪ್ನ ಹಾಕ್ಕೊಂಡು ನೀರಲ್ಲಿ ಸ್ನಾನ ಮಾಡೋದ್ರಿಂದ ಸಹ ನಮ್ಮ ನಮ್ಮಲ್ಲಿರುವ ನೆಗೆಟಿವ್ ಆರಾನ ಅಥವಾ ನಮ್ಮಲ್ಲಿರುವ ನೆಗೆಟಿವಿಟಿನ ಫಿಸಿಕಲ್ ಆಗಿ ರಿಮೂವ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನೆಲ್ಲ ನೀವು ಮಾಡ್ತಾ ಹೋಗಿ, ಎವ್ರಿ ಡೇ ಫಾಲೋ ಮಾಡಿ. ಸಾಲ್ಟ್ ಕೂಡ ತುಂಬ ಇಂಪಾರ್ಟೆಂಟ್. ಆಯಿಲ್ಸು ಹಾಕಿ ಸಾಲ್ಟನ್ನು ಹಾಕ್ಕೊಂಡು ಸ್ನಾನ ಮಾಡ್ತಾ ಹೋಗಿ. ನಮ್ಮಲ್ಲಿ ಏನು ನೆಗೆಟಿವಿಟಿ ಇದೆಯೋ ಆ ನೆಗೆಟಿವಿಟಿನ ದೂರ ಹಾಕ್ತಾ, ನೆಗೆಟಿವಿಟಿನ ರಿಮೂವ್ ಮಾಡೋಕ್ಕೆ ಸಾಲ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಯೂಸ್ ಆಗುತ್ತೆ. ಸೊ ಇದು ನೀವು ಫಾಲೋ ಆಗಿ. ಎಪಿಸೋಡ್ ತ್ರೀಯಲ್ಲಿ ಫಿಸಿಕಲ್ಲಾಗಿ ನಾವು ಹೇಗೆ ಕ್ಲೆನ್ಸ್ ಆಗಬೇಕು ಆ್ಯಂಡ್ ಮನೇನ ನೀವು ಹೇಗೆ ಕ್ಲೆನ್ಸ್ ಮಾಡ್ಕೋಬೇಕು, ಒಡೆದೋಗಿರೋ ವಸ್ತುಗಳಿಂದ ಹಿಡಿದು ಹಳೆಯ ವಸ್ತುಗಳು, ಬಟ್ಟೆಗಳು ಎಲ್ಲವನ್ನು ದಾನ ಮಾಡಿ ಅಥವಾ ಸುಟ್ಟಾಕಿ. ಒಟ್ಟಿನಲ್ಲಿ ನಿಮ್ಮ ಮನೆ ಮನೆಯಲ್ಲಿ ಅಂಥ ಓಲ್ಡ್ ವಸ್ತುಗಳು, ಒಡೆದೋಗಿರೋದು ಒಡೆದೋಗಿರೋದು ಏನೂ ಇರಬಾರ್ದು. ಅದು ಡೀಕ್ಲಟರ್ ಅಂತ ಹೇಳ್ತೀವಿ, ಡೀಪ್ ಕ್ಲೆನ್ಸಿಂಗ್ ಅಂತ ಹೇಳ್ತೀವಿ. Every six months one time follow ಮಾಡಿ. ಎವ್ರಿ ಡೇ ಮನೆ ಉಜ್ಜೋವಾಗ ಸಾಲ್ಟು ಎಲ್ಲ ಹಾಕ್ಕೊಂಡು ಕ್ಲೆನ್ಸಿಂಗ್ ಮಾಡಿ. ಇದು ಇದಾದಮೇಲೆ ನೀವು ಪಾಸಿಟಿವಿಟಿನ ನಮ್ಮ ಮನೆಯಲ್ಲಿ ತರಬೇಕು ಅಂದಾಗ ನೀವೇನು ಮಾಡ್ತೀರಾ? ಪಾಸಿಟಿವಿಟಿಗೋಸ್ಕರ ನಾವು ಏನು ಮಾಡ್ತೀವಿ? ಮನೇನ ಕ್ಲೆನ್ಸ್ ಕ್ಲೆನ್ಸಿಂಗ್ ಎಲ್ಲ ಆದಮೇಲೆ ಮನೆ ಉಜ್ಜೋದು ಒಂದು ಹೇಳಿದ್ದೀನಿ ಸಾಲ್ಟ್ ವಾಟರಲ್ಲಿ. ಅದಾದಮೇಲೆ ಮನೆಯಲ್ಲಿ ನೀವು ಎಂಟರ್ ಆಗಿದ ತಕ್ಷಣ ಅಲ್ಲಲ್ಲಿ ಸ್ಮೈಲೀಸ್, ನಮ್ಮ ಮನೇಲಿ ಇವಾಗ ನೋಡಿದ್ರೆ ನಿಮಗೆ ಕಂಪ್ಲೀಟಾಗಿ ಎಲ್ಲ ಗೋಡೆಗಳು, ಮನೆಯಲ್ಲಿ ಕಿಚನ್ನಿಂದ ಹಿಡಿದು ಎಲ್ಲ ರೂಮ್ ರೂಮು ಗೋಡೆ ಗೋಡೆಗಳು ನಮ್ಮ ಮನೇಲಿ ಬಂದರೆ ನೀವು ಸ್ಮೈಲಿ ಸ್ಟಿಕ್ಕರ್ಸ್ ನಿಮಗೆ ಸ್ಟೋರಲ್ಲಿ, ಫ್ಯಾನ್ಸಿ ಸ್ಟೋರಲ್ಲಿ ಸಿಗುತ್ತೆ ಸ್ಮೈಲಿ ಸ್ಟಿಕ್ಕರ್ಸು, ಹ್ಯಾಪಿ ಸ್ಟಿಕ್ಕರ್ಸು. ಆ ಸ್ಟಿಕ್ಕರ್ಸ್ನ ಎಲ್ಲ ಕಡೆ ಅಂಟಿಸ್ಬಿಡಿ. ಎಲ್ಲಲ್ಲಿ ಎಲ್ಲೆಲ್ಲಿ ಗೋಡೆಗಳೇ, ಫುಲ್ಲು ಗೋಡೆ ಅಲ್ಲ, ಮನೆಯೆಲ್ಲ ಸೇರಿ ಅಲ್ಲಲ್ಲಿ ಅಟ್ಲೀಸ್ಟ್ ಒಂದು ಫಿಫ್ಟಿ ಐವತ್ತು ಸ್ಟಿಕ್ಕರ್ಸ್ನಾದರೂ ಅಂಟಿಸಿ ಮನೆಯಲ್ಲಿ. ಯಾಕೆಂದರೆ ನಾವು ಏನೇ ಮೂಡ್ ಔಟ್ ಆಗಿರಲಿ, ಎದ ಏನೋ ಒಂದು ಅಪ್ಸೆಟ್ ಆಗಿದ್ರು ಸಹ ಮನೆಯಲ್ಲಿ ಎಂಟರ್ ಆಗಿದ ತಕ್ಷಣ ಆ ಸ್ಮೈಲೀಸ್ ನೋಡಿದ ತಕ್ಷಣ ನಮಗೆ ಏನೋ ತಿಳಿದ್ರೆ ಮೂಡ್ ಚೇಂಜ್ ಆಗುತ್ತೆ. ಸೊ ಆ ಮೂಡು ಹ್ಯಾಪಿ ಮೂಡ್ ಅಲ್ವಾ? ಸ್ಮೈಲಿ ಅಂದ್ರೇ ನಗು ಮುಖ ಇರುತ್ತೆ. ನಾವು ಸ್ಮೈಲಿ ನಮ್ಮ ಅದು ನೋಡಿದ ತಕ್ಷಣ ನಮಗೆ ನಗು ಬರುತ್ತೆ, ಹ್ಯಾಪಿಯಾಗಿ ಫೀಲ್ ಆಗ್ತೀವಿ, ಪ್ಲೆಸೆಂಟಾಗಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಸಹ ಏನೋ ಒಂಥರ ಹ್ಯಾಪಿಯಾಗಿ ಚೇಂಜ್ ಆಗುತ್ತೆ. ಅದರಿಂದ ಸ್ಮೈಲೀಸ್ ಹಾಕಿ. ಅದಾದಮೇಲೆ ನೀವು ವಾಟರ್ ಫೌಂಟೇನ್ ಇಟ್ಕೋಬೋದು. ನಾರ್ತ್ ಸೈಡ್ ನಿಮ್ಮ ಮನೆಯಲ್ಲಿ ನಾರ್ತ್ ಸೈಡ್ ವಾಟರ್ ಫೌಂಟೇನ್ನ ಅಂದರೆ ವಾಟರ್ ಹೋಗಿ ಬರ್ತಾ ಇರುತ್ತಲ್ಲ, ಚಿಕ್ಕ ಚಿಕ್ಕ ಇಷ್ಟು ಚಿಕ್ಕ ಚಿಕ್ಕ ಸೈಜ್ ಕೂಡ ಸಿಗತ್ತೆ ನಿಮಗೆ ಮಾರ್ಕೆಟಲ್ಲಿ. ಅದನ್ನು ತಗೊಂಬಂದು ನಿಮ್ಮ ಟೇಬಲ್ ಮೇಲೇನೋ ಅಥವಾ ನಾರ್ತ್ ಸೈಡ್ ಎಲ್ಲಿದೆಯೋ ನಿಮ್ಮ ಮನೇಲಿ ಪ್ಲೇಸು ಅಲ್ಲಿಡಿ. ಆ ಶಬ್ದ, ಆ ವಾಟರ್ ಫ್ಲೋಯಿಂಗ್ ಸೌಂಡ್ ಇದೆಯಲ್ಲ, ಅದು ವೆರಿ ಪಾಸಿಟಿವಿಟಿ ಮನೆಯಲ್ಲಿ ಮನೆ ಅದು ದುಡ್ಡನ್ನ ಆಕರ್ಷಣೆ ಮಾಡೋಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಅದು ಒಂದು ಪಾಸಿಟಿವಿಟಿ. ಮತ್ತು ಇನ್ನು ವಾಸ್ತು ಪ್ರಕಾರ ಹೇಳ್ತಾರಲ್ಲ ಲಾಫಿಂಗ್ ಬುದ್ಧ, ಇಂಥ ಇಂಥ ಒಂದು ವಾ ಮತ್ತು ಹಾರ್ಸ್, ವಾಟರಲ್ಲಿ ಹಾರ್ಸ್, ಸೆವೆನ್ ಹಾರ್ಸಸ್ ರನ್ನಿಂಗ್ ಆಗ್ತಾ ಇರುವಂಥ ಒಂದು ಪಿಕ್ಚರ್ ಸಿಗುತ್ತೆ. ಅದು ನಾರ್ತ್ ವಾಲ್ಗೆ ಹಾಕ್ಬೋದು ನೀವು, ಮಿರರ್ ನಾರ್ತ್ ವಾಲ್ಗೆ ಹಾಕ್ಬೋದು. ಈ ರೀತಿ ಕೆಲವೊಂದು ವಾಸ್ತು ಟಿಪ್ಸ್ ಇರುತ್ತಲ್ಲ, ವಾಸ್ತುಗೆ ಸಂಬಂಧಪಟ್ಟ ಒಂದು ಪಿಕ್ಚರ್ಸ್ ಇರುತ್ತಲ್ಲ, ಅದನ್ನು ಸಹ ನೀವು ಹಾಕ್ಬೋದು ಪಾಸಿಟಿವಿಟಿ ಅಟ್ರಾಕ್ಟ್ ಮಾಡಲಿಕ್ಕೆ ಮನೆಯಲ್ಲಿ. ಇವನ್ನೆಲ್ಲವನ್ನು ನೀವು ಪ್ರಯೋಗ ಮಾಡಿ ಹ್ಯಾಪಿಯಾಗಿ ಡೆಫಿನೆಟ್ಲಿ ನಿಮ್ಮ ಒಂದು ನೆಗೆಟಿವಿಟಿ ಹೋಗಿ ಪಾಸಿಟಿವಿಟಿಗೆ ಬರುತ್ತೆ. ಇದರಿಂದ ದುಡ್ಡನ್ನು ಆಕರ್ಷಣೆ ಮಾಡ್ಬೋದು, ಪಾಸಿಟಿವಿಟಿನೂ ಸಹ ಆಕರ್ಷಣೆ ಮಾಡ್ಬೋದು. ಸೊ ಈ ವಿಡಿಯೋನಲ್ಲಿ ಇಷ್ಟು ಮಾಹಿತಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋಲ್ಲಿ ನಾವು ಎಪಿಸೋಡ್ ನಂಬರ್ ಫೋರ್ನಲ್ಲಿ ಫಿಸಿಕಲಿ ಆಯಿತು, ಸೊ ಮೆಂಟಲಿ ಕೂಡ ತುಂಬ ಇಂಪಾರ್ಟೆಂಟ್ ಅಲ್ಲ ಕ್ಲೆನ್ಸಿಂಗ್ ಅನ್ನೋದು, mentally very very important. First ಇದು ಇದು ಫಸ್ಟ್ ಸ್ಟೆಪ್ಪು, ಇದು ಸೆಕೆಂಡ್ ಸ್ಟೆಪ್ಪು. ಮೆಂಟಲಿ ಕ್ಲೆನ್ಸಿಂಗ್ ಹೇಗೆ ಮಾಡಬೇಕು ಅಂತ ನಾವು ಎಪಿಸೋಡ್ ಫೋರ್ನಲ್ಲಿ ತಿಳಿಸ್ಕೊಡ್ತೀನಿ. Thank you, love you all, bye.